Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಶುಭೋದಯ, ಶುಭ ದಿನ. ಈ ದಿನದ ವಿಶೇಷ ಇಂದಿನ ಪಂಚಾಂಗ ಕಲಿಯುಗಾಬ್ದ 5125, ಶ್ರೀ ಸಾಲಿವಾಹನ ಶಕೆ 1946, ಶ್ರೀ ಶೋಭಕೃತ್ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಕೃಷ್ಣ ಪಕ್ಷ, ಸಪ್ತಮಿ ತಿಥಿ, ವಿಶಾಖ ನಕ್ಷತ್ರ, ಶನಿವಾರ, ಸ್ಥಿರ ಮಂದವಾಸರ, ಆಂಗ್ಲ ದಿನಾಂಕ 2ನೇ ಮಾರ್ಚ್ 2024. ಈ ದಿನ ಎಲ್ಲರಿಗೂ ಶುಭವಾಗಲಿ.